ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ನನಗೆ ಇನ್ನಷ್ಟು ಟೈಮ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನೀವು ಎಷ್ಟು ಸಾರಿ ಯೋಚನೆ ಮಾಡಿದ್ದೀರಾ? ನನ್ನ ಹೆಲ್ತ್ ಆಗಲಿ, ಪ್ರೊಫೆಷನ್ ಆಗಲಿ, ಅಥವಾ ಕನಸುಗಳ ಮೇಲೆ ಇನ್ನಷ್ಟು ಫೋಕಸ್ ಮಾಡೋಕೆ ನನಗೆ ಆಗ್ತಿದ್ರೆ ಎಷ್ಟು ಚೆನ್ನಾಗಿರೋದು, ನನಗೆ ಇನ್ನಷ್ಟು ಟೈಮ್ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಎಷ್ಟೋ ಬಾರಿ ಯೋಚನೆ ಮಾಡಿರ್ತೀರ. ಆದರೆ ರಿಯಲ್ ಆಗಿ ಹೇಳಬೇಕು ಅಂದ್ರೆ ಪ್ರಾಬ್ಲಮ್ ಟೈಮ್ನ ಶಾರ್ಟೇಜ್ ಇಂದಲ್ಲ, ಪ್ರಾಬ್ಲಮ್ ಬೆಳಗ್ಗೆ ನೀವು ಅನುಭವಿಸ್ತಾ ಇರೋ ಸೋಲು ಬಗ್ಗೆ. ಬನ್ನಿ, ಇವನ್ನೆಲ್ಲ ಹೆಂಗೆ ಟ್ಯಾಕಲ್ ಮಾಡೋದು, ಹೇಗೆ ಇವನ್ನೆಲ್ಲ ಅಚೀವ್ ಮಾಡೋದು, ಇದಕ್ಕೆಲ್ಲ ಸೊಲ್ಯೂಷನ್ ಅನ್ನ ಕಂಡುಹಿಡ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಡ್ರೀಮ್ ಆನ್ ಲ್ಯಾಬ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇಲ್ಲಿ ನಾವು ಪ್ರತಿ ವಾರ ಒಂದು ಹೊಸ ಪುಸ್ತಕವನ್ನ ತೆರೆದು ನಿಮ್ಮ ಲೈಫ್ನ ಹೊಸ ದಾರಿಯನ್ನ ಡಿಸ್ಕವರ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ಮೋಟಿವ್ ಏನಪ್ಪಾ ಅಂದ್ರೆ one book, one week, one new perspective ಅಂತ. ಇವತ್ತಿನ ಭಾಗ the five A M ಕ್ಲಬ್ನ ಮೋಸ್ಟ್ ಪವರ್ಫುಲ್ ಭಾಗ, ಫೈವ್ ಎ ಎಂ ನ ರೊಟೀನ್ ನ ರಹಸ್ಯವನ್ನ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಕೇವಲ ಬರೀ ಬೆಳಗ್ಗೆ ಬೇಗ ಏಳೋದ್ರ ಹ್ಯಾಬಿಟ್ ಅಲ್ಲ, ಇದು ನಿಮ್ಮ life ಚೇಂಜ್ ಆಗೋಕೆ ಸ್ಟಾರ್ಟ್ ಆಗೋ ಒಂದು ಗೇಟ್ ತರ. ಬನ್ನಿ, ಕಥೆಯನ್ನ ಆರಂಭ ಮಾಡೋಣ. ಬೆಳಗಿನ ಸಮುದ್ರ, ತಂಪಾದ ಗಾಳಿ. ಕೋಟ್ಯಾಧಿಪತಿ ತನ್ನ ಇಬ್ಬರು ಸ್ಟೂಡೆಂಟ್ ಆದ Urmi ಹಾಗೆ ಕಲಾವಿದನೊಂದಿಗೆ ನಿಂತಿದ್ದ. ಅವನು ಹೇಳ್ತಾನೆ, ಬೆಳಗ್ಗೆ ಐದು ಗಂಟೆಯ ಈ ಸೈಲೆನ್ಸ್ ನೀವು ಇನ್ನ ನೋಡದ ನಿಮ್ಮ ಆ ವರ್ಷನನ್ನ ನಿಮಗೆ ಮೀಟ್ ಮಾಡಿಸುತ್ತೆ. ಇದೇ ಆ ಟೈಮ್. ಇಡೀ ಪ್ರಪಂಚ ನಿದ್ರಿಸ್ತಾ ಇರುವಾಗ ನೀವು ನಿಮ್ಮ ಡೆಸ್ಟಿನಿಯನ್ನ ಕೆತ್ತುತ್ತಾ ಇರ್ತೀರಾ ಅಂತ ಹೇಳ್ತಾನೆ. Urmi ಸರ್ಪ್ರೈಸ್ ಆಗಿ ಕೇಳ್ತಾಳೆ, ಆದ್ರೆ ಬೆಳಗ್ಗೆ ಐದು ಗಂಟೆಗೆ ಯಾಕೆ, ಆರು ಗಂಟೆಗೆ ಯಾಕಲ್ಲ, ಹತ್ತು ಗಂಟೆಗೆ ಯಾಕಲ್ಲ ಅಂತ ಕೇಳ್ತಾಳೆ. ಕೋಟ್ಯಾಧಿಪತಿ ನಗ್ನಗ್ತಾ ಹೇಳ್ತಾನೆ, ಯಾಕಂದ್ರೆ ಈ ಐದು ಗಂಟೆ ನಿಮ್ಮ ಬ್ರೈನ್ ಕ್ರಿಯೇಟಿವ್ ಝೋನ್ ನಲ್ಲಿ ಇರುತ್ತೆ, ನಿಮ್ಮ ಬ್ರೈನ್ Alpha ಸ್ಟೇಟ್ ನಲ್ಲಿ ಇರುತ್ತೆ, ಗೊಂದಲಗಳು ಝೀರೋ ಆಗಿರುತ್ತೆ, ಹೊಸ ಥಾಟ್ಸ್ ಕಿಡಿಯ ಹಾಗೆ ಬರ್ತಿರುತ್ತೆ, ನೀವು ನಿಮ್ಮ ಕನಸುಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ಬಹುದಂತಹ ಒಂದು ಬೆಸ್ಟ್ ಟೈಮ್ ಇದು ಅಂತ ಹೇಳ್ತಾನೆ. ಸ್ನೇಹಿತರೆ, ನೀವೆಲ್ಲರೂ ಸ್ಟೀವ್ ಜಾಬ್ಸ್ ಬಗ್ಗೆ ಕೇಳಿರ್ಬೋದು. ಪ್ರತಿದಿನ ಬೆಳಗ್ಗೆ ಸ್ಟೀವ್ ಜಾಬ್ಸ್ ಎದ್ದು ಮಿರರ್ ಮುಂದೆ ನಿಂತ್ಕೊಂಡು ತಮಗ್ ತಾನೇ ಕೇಳ್ಕೊತಾ ಇರ್ತಾರೆ, ಇವತ್ತು ನನ್ನ ಲೈಫ್ನ ಕೊನೆಯ ದಿನ ಇದಾಗಿದ್ರೆ ನಾನು ಮಾಡ್ಬೇಕಾಗಿದ್ದ ಕೆಲಸ ಎಲ್ಲವನ್ನ ನಾನು ಮಾಡಿದೀನಾ ಅಂತ ಮಿರರ್ ಮುಂದೆ ನಿಂತ್ಕೊಂಡು ಕೇಳ್ಕೊಳ್ತಾರೆ. ಈ ಸೆಲ್ಫ್ ರಿಫ್ಲೆಕ್ಷನ್ ಅವರ ಕ್ಲಿಯರ್ನೆಸ್ ಹಾಗೆ ಲೀಡರ್ಶಿಪ್ಗೆ ಸೀಕ್ರೆಟ್ ಆಗಿತ್ತು. ಈ ಹ್ಯಾಬಿಟ್ ಸ್ಟಾರ್ಟ್ ಆಗಿದ್ದು ಬೆಳಗ್ಗೆ ಬೇಗ ಏಳೋದ್ರಿಂದ. ಅಂದ್ರೆ ಬೆಳಗ್ಗೆ ಐದು ಗಂಟೆಗೆ ಕೇವಲ ಎದ್ದೇಳೋದು ಅಲ್ಲ, ಇದು ನಿಮ್ಮ ಜೊತೆ ಕನೆಕ್ಟ್ ಆಗೋ ಟೈಮ್ ಇದ್ದಂಗೆ. ಬನ್ನಿ, ಹೇಗೆ ಏಳೋದು, ಎದ್ಮೇಲೆ ಏನ್ ಮಾಡ್ಬೇಕು, ಏನು ಫಾರ್ಮುಲಾ, ಎಲ್ಲರೂ ಸಕ್ಸಸ್ಫುಲ್ ಆಗೋಕೆ ಈ ಫಾರ್ಮುಲಾವನ್ನ ಬಳಸಿ ಸಕ್ಸಸ್ಫುಲ್ ಆಗಿದ್ದಾರೆ. ಬನ್ನಿ ಒಂದೊಂದೇ ನೋಡೋಣ. ಬೆಳಗಿನ ಒಂದು ಗಂಟೆ ನಿಮ್ಮ ಲೈಫ್ನ ಮೋಸ್ಟ್ ದೊಡ್ಡ ಇನ್ವೆಸ್ಟ್ಮೆಂಟ್. ಇದನ್ನ ಮೂರು ಭಾಗಗಳಾಗಿ ಡಿವೈಡ್ ಮಾಡ್ತೀವಿ. ಮೊದಲನೇ ಇಪ್ಪತ್ತು ನಿಮಿಷ Move, ಅಂದ್ರೆ ರನ್ ಮಾಡಿ, ಪುಷಪ್ಸ್ ಮಾಡಿ, ಯೋಗ ಮಾಡಿ. ಬಾಡಿ ಬೆವರುವಾಗ ಬ್ರೈನ್ ಹಾಗೆ ಬಾಡಿ ಎರಡು ಚಾರ್ಜ್ ಆಗುತ್ತವೆ.
ಸೈನ್ಸ್ ಹೇಳೋ ಹಾಗೆ ಎಕ್ಸಸೈಸ್ನಿಂದ ಬ್ರೈನ್ನ ಜೀವಕೋಶಗಳು ಹೆಚ್ಚು ಆಕ್ಟಿವ್ ಆಗಿರುತ್ತೆ. ನೆಕ್ಸ್ಟ್ ಟ್ವೆಂಟಿ ಮಿನಿಟ್ಸ್ ಏನ್ ಮಾಡಬೇಕು? Reflect ಅಂದ್ರೆ ಡೈರಿಯನ್ನ ಬರೀರಿ, ಆ ದಿನ ಏನೇನ್ ಮಾಡ್ಬೇಕು ಅಂತ ಕ್ಲಿಯರ್ ಕಟ್ ವಿಷನ್ ಅನ್ನ ಹಾಕೊಳ್ಳಿ. ಥ್ಯಾಂಕ್ಸ್ಫುಲ್ನೆಸ್ ಅನ್ನ ಫೀಲ್ ಮಾಡಿ, ಅಂದ್ರೆ ಗ್ರಾಟಿಟ್ಯೂಡ್ ಅನ್ನ ಫೀಲ್ ಮಾಡಿ, ಮೆಡಿಟೇಷನ್ ಮಾಡಿ. ಇದು ನಿಮ್ಮ ಮೈಂಡ್ ಅನ್ನ ಗೊಂದಲಗಳಿಂದ ಫ್ರೀ ಮಾಡುತ್ತೆ. ಸ್ಟೀವ್ ಜಾಬ್ಸ್ ಅವರ ಹಾಗೆ ಕ್ಲಿಯರ್ನೆಸ್ ಇದೇ ಕಾರಣದಿಂದ ಬರುತ್ತೆ. ನೆಕ್ಸ್ಟ್ ಟ್ವೆಂಟಿ ಮಿನಿಟ್ಸ್ ಏನ್ ಮಾಡಬೇಕು? ಗ್ರೋ ಅಂದ್ರೆ ಬುಕ್ ಓದಿ, ಪಾಡ್ಕಾಸ್ಟ್ಗಳನ್ನ ಕೇಳಿ, ಹೊಸ ಸ್ಕಿಲ್ ಅನ್ನ ಕಲಿಯಿರಿ. ಯೋಚನೆ ಮಾಡಿ, ಪ್ರತಿದಿನ ಇಪ್ಪತ್ತು ನಿಮಿಷಗಳು ಒಂದು ವರ್ಷದಲ್ಲಿ ನೂರ ಇಪ್ಪತ್ತು ಗಂಟೆಗಳನ್ನ ಆಡ್ ಮಾಡುತ್ತೆ. ಇದು ಸೆಲ್ಫ್ ಗ್ರೋತ್ ಅನ್ನ ನಿಮ್ಮಲ್ಲಿ ಹೆಚ್ಚಿಗೆ ಮಾಡುತ್ತೆ. ಅಂದ್ರೆ ನೀವು ಅಕ್ಷರಶಃ ನಿಮ್ಮ ಫ್ಯೂಚರ್ ಅನ್ನ ಡಿಸೈನ್ ಮಾಡ್ತಿದ್ದೀರಾ. ಸ್ನೇಹಿತರೆ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ದಿನ ನೀವು ಲೇಟ್ ಆಗಿ ಎದ್ದು ಗಡಿಬಿಡಿಯಲ್ಲಿ ಬ್ರೇಕ್ಫಾಸ್ಟ್ ಬಿಟ್ಟು ಇಡೀ ದಿನ ಕಿರಿಕಿರಿಗೆ ಒಳಗಾಗಿರ್ತೀರಾ. ಅದೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅದೇ ಒಂದಿನ ಬೇಗ ಬೆಳಗ್ಗೆ ಐದು ಗಂಟೆಗೆ ಎದ್ದು ಎಕ್ಸಸೈಸ್ ಮಾಡಿ, ಹತ್ತು ನಿಮಿಷ ಗ್ರಾಟಿಟ್ಯೂಡ್ ಅನ್ನ ತೋರಿಸಿ, ಟ್ವೆಂಟಿ ಮಿನಿಟ್ಸ್ ಬುಕ್ ಓದಿ, ಆ ದಿನ ಫ್ಲೋ ಹೇಗಿರುತ್ತೆ ಅಂತ ಶಾಂತವಾಗಿ, ಎನರ್ಜಿಯಿಂದ, ಫೋಕಸ್ನಿಂದ ತುಂಬಿರುತ್ತೆ. ಇದೇ ಫೈವ್ ಎ ಎಂ ನ ಡಿಫ್ರೆನ್ಸ್. ಬನ್ನಿ ನಮ್ಮ ಕತೆಗೆ ವಾಪಸ್ ಬರೋಣ. ಕೋಟ್ಯಾಧಿಪತಿ ಹೇಳ್ದ, ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳೋದು ದಿನದ ರಿಮೋಟ್ ಕಂಟ್ರೋಲ್ ಅನ್ನ ನಿಮ್ಮ ಕೈಗೆ ತಕ್ಕೊಳ್ಳೋದು ಅಂತ. ರಿಮೋಟ್ ನಿಮ್ಮ ಕೈಲಿದ್ರೆ ನೀವು ಇಷ್ಟಪಟ್ಟ ಚಾನೆಲ್ ಅನ್ನ ಪ್ಲೇ ಮಾಡ್ಬೋದು. ಆದ್ರೆ ರಿಮೋಟ್ ಪ್ರಪಂಚದ ಕೈಲಿದ್ರೆ ನೀವು ಕೇವಲ ಬೇರೆಯವರ ಶೋ ನೋಡ್ಬೇಕಾಗತ್ತೆ. ಅಂದ್ರೆ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳೋದು ಅಂದ್ರೆ ನಿಮ್ಮ ಲೈಫ್ನ ರಿಮೋಟ್ ಅನ್ನ ನೀವೇ ಹಿಡಿದುಕೊಳ್ಳೋದು ಅಂತ ಅರ್ಥ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಏನೇನನ್ನ ನೋಡಿದ್ವಿ? ಬೆಳಗ್ಗೆ ಐದು ಗಂಟೆಗೆ ಎದ್ದೇಳೋದು ಕೇವಲ ನಿದ್ರೆ ಕಡಿಮೆ ಮಾಡೋದಿಕ್ಕಲ್ಲ, ಬದಲಾಗಿ ಸೆಲ್ಫ್ ರೆಸ್ಪೆಕ್ಟ್ ಇಂದ ನಿಮ್ಮ ಗ್ರೋತ್ ಕಡೆಗೆ ಬೆಳೆಯೋದಕ್ಕೆ. ಹಾಗೇನೆ ಟ್ವೆಂಟಿ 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 ರೂಲ್ ಅನ್ನ ನೋಡಿದ್ವಿ. Move, Reflect ಹಾಗೆ ಗ್ರೋ. ಇದು ಲೈಫ್ನ ಸಕ್ಸಸ್ಗೆ ಸೀಕ್ರೆಟ್ ಇದ್ದ ಹಾಗೆ. ಲೀಡರ್ಸ್ ಹಾಗೆ ಕ್ರಿಯೇಟರ್ಸ್ ತಮ್ಮ ಬೆಳಗನ್ನ ತಮಗೋಸ್ಕರ ರಿಸರ್ವ್ ಮಾಡಿರ್ತಾರೆ. ಆಗ ಮಾತ್ರ ಅವರು ಉಳಿದ ದಿನವನ್ನ ಬೇರೆಯವರಿಗೆ ಕೊಡೋಕೆ ಆಗತ್ತೆ, ತಮ್ಮ ಲೈಫಲ್ಲಿ ಸಕ್ಸಸ್ ಅನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಕಾಗತ್ತೆ ಅಂತ ನೋಡಿದ್ವಿ. ಸ್ನೇಹಿತರೆ, ಇದು ಫೈವ್ ಎ ಎಂ ಕ್ಲಬ್ನ ಮೂರನೆಯ ಭಾಗವಾಗಿತ್ತು, ಫೈವ್ ಎ ಎಂ ನ ರೋಟೀನ್ನ ರಹಸ್ಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಡ್ರೀಮ್ ಒನ್ ಲ್ಯಾಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ನಲ್ಲಿ ಬರೀರಿ I am ready at five A M ಅಂತ. ಆದ್ರೆ ಈಗ ಕ್ವಶನ್ ಏನಪ್ಪಾ ಅಂದ್ರೆ, ಈ ರೊಟೀನ್ ಇನ್ನಷ್ಟು ಪವರ್ಫುಲ್ ಆಗಿದ್ರೆ ಇದನ್ನ ಹ್ಯಾಬಿಟ್ ಮಾಡ್ಕೊಳ್ಳೋಕೆ ಯಾಕೆ ಕಷ್ಟ ಆಗುತ್ತೆ? ಆದ್ರೆ ಕ್ವಶನ್ ಏನಪ್ಪಾ ಅಂದ್ರೆ, ಈ ರೊಟೀನ್ ಅಷ್ಟೊಂದು ಪವರ್ಫುಲ್ ಆಗಿದೆ ಅಂದ್ರೆ ಇದನ್ನ ಹ್ಯಾಬಿಟ್ ಮಾಡ್ಕೊಳ್ಳೋದು ಯಾಕೆ ಅಷ್ಟೊಂದು ಕಷ್ಟ ಆಗ್ತಿದೆ? ನಾವು ಯಾಕೆ ಪದೇ ಪದೇ ಅಲಾರಮ್ ಅನ್ನ ಆಫ್ ಮಾಡ್ತೀವಿ, ಸ್ನೂಜ್ ಮಾಡ್ತೀವಿ? ನಿಜವಾಗ್ಲೂ sixty six days of rule ನಮ್ಮ life ಅನ್ನ ಚೇಂಜ್ ಮಾಡ್ಬೋದಾ? ಇದಕ್ಕೆ ಆನ್ಸರ್ ಮುಂದಿನ ಭಾಗದಲ್ಲಿ ಸಿಗುತ್ತೆ. ಮುಂದಿನ ಭಾಗ ಅಂದ್ರೆ ನಾಲ್ಕನೆಯ ಭಾಗ, ಶ್ರೇಷ್ಠತೆಯ ಪ್ರಮಾಣ. ಹಾಗಾಗಿ ಡ್ರೀಮ್ ಒನ್ ಲ್ಯಾಬ್ ಜೊತೆಗೆ ಕನೆಕ್ಟೆಡ್ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ stay tuned, have a nice day. ನಾನು ಹೋಗಿ ಬರ್ತೀನಿ. ನಮಸ್ಕಾರ.